ನಮ್ಮ ಜೊತೆ ಸಲೀಂ ಅಹಮದ್ ಇರುವಂಥದ್ದು, ಮತಗಳು ಸಂಬಂಧಪಟ್ಟಂತೆ ಕಾಂಗ್ರೆಸ್ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇರುವಂಥದ್ದು. ಸರ್, ಈಗ ರಾಹುಲ್ ಗಾಂಧಿ ಅವರು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಚುನಾವಣಾ ಆಯೋಗ ಒಂದು ವಿಚಾರವನ್ನು ಹೇಳಿರುವಂಥದ್ದು, ನೀವು ಘೋಷಣಾ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು, ಇಲ್ಲಾಂದ್ರೆ ನೀವು ಪ್ರೂವ್ ಮಾಡಬೇಕು ಅಂತ ಹೇಳಿರುವಂಥದ್ದು. ಇಲ್ಲ ಶಿಕ್ಷಾರ್ಹ ಅಪರಾಧ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂತ ಪ್ರೂವ್ ಮಾಡೋಕ್ಕಾಗುತ್ತಾ?
ಅಲ್ಲ, ರಾಹುಲ್ ಗಾಂಧಿಯವರು ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಇವತ್ತಿನ ರಾಜಕೀಯ ಹೋರಾಟ ಅಲ್ಲ ಇದು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ದೊಡ್ಡ ಹೋರಾಟ. ಇವತ್ತು ಏನು 1 ಲಕ್ಷ, ಒಂದೇ ಒಂದು ಕ್ಷೇತ್ರದಲ್ಲಿ 1 ಲಕ್ಷ ಓಟನ್ನು ಕದ್ದಿದ್ರೆ ಈ ದೇಶದಲ್ಲಿ ಎಷ್ಟು ಲಕ್ಷ ಓಟನ್ನು ಕದ್ದಿರ್ಬೋದು?
ಓಕೆ
ಸರ್ಕಾರ ಮತ್ತೆ ಬಿಜೆಪಿ ಕಮಿಷನ್ ಶಾಮೀಲಾಗಿದ್ದಾರೆ. ಅದು ಬಿಜೆಪಿ, ಇದು ನಮ್ಮ ಎಲೆಕ್ಷನ್ ಕಮಿಷನ್ ಅಲ್ಲ, ಅದು ಬಿಜೆಪಿ ಕಮಿಷನ್ ಅಂತ ಹೇಳ್ಬೇಕಾಗ್ತದೆ.
ಓಕೆ ಸರ್, ಚುನಾವಣಾ ಈಗ ಘೋಷಣಾ ಪ್ರಮಾಣ ಪತ್ರ ಸಲ್ಲಿಸಿ ಪ್ರೂವ್ ಮಾಡಬೇಕು, ಇಲ್ಲ ಅಂತ ಶಿಕ್ಷಾರ್ಹ ಅಪರಾಧ ಆಗುತ್ತೆ ಅಂತ ಹೇಳಿರುವಂಥದ್ದು. ನೀವು ಪ್ರೂವ್ ಮಾಡಕ್ ಸಾಧ್ಯ ಇದೆಯಾ?
ಈ ಎಲ್ಲ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ. ಮುಂದಿನ ವೇಳೆ ನಾವು ಇಡೀ ದೇಶದಲ್ಲಿ ಹೋರಾಟ ಮಾಡ್ತೀವಿ.
ಸರ್, ಈಗ ಬಿಡುಗಡೆ ದಾಖಲೆ ಬಿಡುಗಡೆ ಒಂದು ಭಾಗ ಆಯಿತು, ಇದನ್ನು ಪ್ರೂವ್ ಮಾಡ್ಬೇಕಾದ್ರೆ ನೀವು ಕಾನೂನು ಹೋರಾಟ ಮಾಡ್ಬೇಕು. ಕಾನೂನು ಹೋರಾಟ ಮಾಡ್ತೀರಾ?
ಕಾನೂನು ಜನಜಾಗೃತಿ ಹೋರಾಟ ನಾವು ಮಾಡ್ತೀವಿ.
ಓಕೆ.
ಇವತ್ತು ಆಲ್ರೆಡಿ ತೋರಿಸಿದ್ದಾರೆ, ಒಂದೇ ಒಂದು ಬೂತಲ್ಲಿ 4-4 ಹೆಸರುಗಳಿದೆ. ಆದ್ರೆ ಇವತ್ತು ಈ ಹೋರಾಟದಲ್ಲಿ ಈಗಾಗಲೇ ರಾಹುಲ್ ಗಾಂಧಿ ಖುಲಾಸೆ ಮಾಡಿದ್ದಾರೆ. ಸಾಕಷ್ಟು ವಿಚಾರ ಇವತ್ತು ಅಲ್ಲಿ ಮಾಡ್ತಾರೆ. ಇವತ್ತು
ಕೇವಲ ಮಹದೇವಪುರ ವಿಧಾನಸಭಾ ಒಂದೇ ಕ್ಷೇತ್ರದ ಮಾತ್ರ ಆಗಿರುವಂಥದ್ದು.
ಇವತ್ತು ನಮ್ಮ ಹೋರಾಟ ಅಲ್ಲಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ
ಒಂದು ಬಿಜೆಪಿ ಗಂಭೀರ ಆರೋಪ, ಒಂದು ವೇಳೆ ಮತ ಕಳುವಾಗಿದ್ರೆ ಹೆಂಗೆ ನೀವು 136 ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಬಂತು ಅಂತ?
ನಾವು ಒಂದು ಕ್ಷೇತ್ರದಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೀವಿ. ಯಾವುದು ಇನ್ನು ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ಯಾವ ರೀತಿ ಷಡ್ಯಂತ್ರ ಬಿಜೆಪಿ ಮಾಡಿದ್ದಾರೆ, ಯಾವ ರೀತಿ ಅವ್ರು ಗೆದ್ದಿದ್ದಾರೆ, ಇದೇ ಒಂದು ಸಾಕ್ಷಿ.
ಅಲ್ಲ, ಅವ್ರ ಪ್ರಶ್ನೆ ಹೇಳಿದಂಥ ಬಿಜೆಪಿ ಪ್ರಶ್ನೆ ಇರುವಂಥದ್ದು, ಈಗ ನೀವು ಮತಗಳು ಆರೋಪ ಮಾಡಿದ್ದೀರಾ, ಒಂದ್ ವೇಳೆ ಮತ ಕಳುವು ಆಗಿದ್ರೆ ಕಾಂಗ್ರೆಸ್ ಹೆಂಗ್ ಗೆಲ್ತಾ ಇತ್ತು 136 ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿ ಅಂತ.
ಅಲ್ಲಲ್ಲ, ನಾವು ಒಂದು ಕ್ಷೇತ್ರದಲ್ಲಿ ಸರ್ವೆ ಮಾಡಿದ್ದಾರೆ ರಾಹುಲ್ ಗಾಂಧಿಯವರು. ಮಹದೇವಪುರ ಕ್ಷೇತ್ರದ ಒಂದೇ ಕ್ಷೇತ್ರದಲ್ಲಿ 1,14,000 ಓಟ್ ಬಂದಿದೆ. ಅದು ಹೇಗೆ ಬಂತು ಅಂತ ನೋಡುವಾಗ 1 ಲಕ್ಷ ಓಟನ್ನ, ಒಂದು ವೇಳೆ 40,000 ಓಟನ್ನ ಅದು ಎನ್ರೋಲ್ ಮಾಡಿದ್ದಾರೆ. ಎಲ್ಲ ಅಕ್ಕಪಕ್ಕ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದೇ ವೋಟರ್ಸ್ ಇದ್ದಾರೆ. ಸೊ ಎಲೆಕ್ಷನ್ ಕಮಿಷನ್ ಜವಾಬ್ದಾರಿ ಅದು ಸಂಪೂರ್ಣ ವಿಫಲರಾಗಿದ್ದಾರೆ.
ಸರ್, ಒಂದ್ ವೇಳೆ ಏನಾದ್ರು ಪ್ರೂವ್ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಬೂಮ್ರಂಗ್ ಆಗಲ್ವಾ ಇದು? ಯಾಕ?
ಯಾವ ಭೂಮಿ ಆಗಲ್ಲ. ಇವತ್ತು ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ. ಒಂದು ಕ್ಷೇತ್ರದಲ್ಲಿ 4 ವೋಟರ್ಸ್ ಇದ್ರೆ ಒಂದು ಬೂತಲ್ಲಿ ಎಲ್ಲಿಂದ ಬಂತದು?
ಓಕೆ, ಹಾಂ. ಬಟ್ ಇದು ಲಾಜಿಕ್ ಎಂಡ್ಗೆ ಹೋಗ್ಬೇಕಾದ್ರೆ ಒಂದು ಚುನಾವಣಾ ಆಯೋಗದ ಸಂಬಂಧಪಟ್ಟಂತೆ ನೀವು ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು, ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕು, ಆಗ ತೀರ್ಪು ಬಂದ ನಂತರ ಅದಕ್ಕೊಂದು ಲಾಜಿಕ್ ಎಂಡ್ ಸಿಗುತ್ತಲ್ವಾ?
ನಾವು ಜನಪರ ಹೋರಾಟ ಮಾಡ್ತೀವಿ. ಜನರ ಅವರ ವೋಟರ್ ಹಕ್ಕನ್ನ ಏನಂತ ತೋರಿಸ್ತೀವಿ ನಾವು. ಯಾಕಂದ್ರೆ ಎರಡನೇದು ಕಾನೂನು ಎರಡನೇ, ಆದರೆ ಇವತ್ತು ಜನಜಾಗೃತಿ ಮಾಡಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ ಕಮಿಷನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಆ ವಿಚಾರ ಹೇಳೋಂಥ ಕೆಲಸ ಮಾಡ್ತೀವಿ. Thank you.
ಇದು ಸಲೀಂ ಅಹಮದ್ ಹೇಳಿಕೆ. ಅವರು ನಾವು ಚುನಾವಣಾ ಆಯೋಗದ ವಿರುದ್ಧ ಕಾನೂನು ಹೋರಾಟದ ಒಂದು ಜೊತೆಗೆ ಎರಡನೇದು ನಾವು ಏನು ಜನಜಾಗೃತಿ ಕೂಡ ಮಾಡ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.